ಮಕ್ಕಳೇ, ಈ ವಾರದ ವಿಷಯ ಏನು? ಗಾಳಿ ಬೆಳಕು. ಏನದ ವಾರದ ವಿಷಯ? ಗಾಳಿ ಬೆಳಕು. ಗಾಳಿ ಬೆಳಕಿಗೆ ಸಂಬಂಧಪಟ್ಟಂಗೆ ನಾವು ಏನು ಮಾಡೀವಿ ಇಲ್ಲಿ? ಅಲ್ಲಿ ಏನಿಟ್ಟಿವಿ? ಅದು ಏನದ? ಅದು ಪೇಪರ್. ಇದು ಏನದ? ಬೀಜ. ಬೀಜ. ಇದರಲ್ಲಿ ಹಗುರ ಯಾವುದು? ಹಗುರ ಯಾವುದು? ಅದ್ರ ಹೆಸರು ಏನದ? ಪೇಪರ್. ವಜ್ಜಿ ಯಾವುದು? ಬೀಜ. ಸರಿ, ಭಾಗೇಶ್, ನೀ ಏನು ಮಾಡ್ತೀಯ? ಹಗುರ ಇದ್ದಿದ್ದು ಊದು, ಊದು. ಬೀಜ ಹೌದು. ಹಾರಕತ್ತದ? ಯಾಕೆ ಹಾರಕತ್ತಿಲ್ಲ ಗೊತ್ತೇನ? ಅದು ಯಾಕೆ ಹಾರ್ಲಕತ್ತಿಲ್ಲ ಗೊತ್ತು? ಯಾಕಂದರೆ ಅದು ಭಾರವಾಗಿ ಅದ. ಇದು ಯಾಕೆ ಹಾರ್ಲಿಕತ್ತಿಲ್ಲ ಅಂತಂದ್ರೆ ಅದು ಬೀಜ ಭಾರವಾಗಿ ಇರ್ತದ, ಅದಕ್ಕೆ ಅದು ಗಾಳಿಗೆ ಹಾರಿಲ್ಲ. ಅದು ಪೇಪರ್ ಏನಪ್ಪ ಅಂದ್ರೆ ಭಾಳ ಹಗುರವಾಗಿರ್ತದ, ಅದಕ್ಕೆ ಪೇಪರು ಹಾರ್ತದ. ಇದರಲ್ಲಿ ಹಗುರ ಭಾರದ ವ್ಯತ್ಯಾಸ ಗೊತ್ತಾಯ್ತಾ ನಿಮಗೆ? ಗೊತ್ತಾಯ್ತಾ? ಗೊತ್ತಾಯ್ತಾ? ಓಕೆ, ಚಪ್ಪಾಳೆ ಹಾಕ್ರಿ. ಸರಿ, ಮತ್ತೆ ಯಾರು ಬರ್ತೀರಿ ಈಗ?